ಇಂಪನಾಳ್ದ ಗೇಯಂ ಕಿವಿ ಒಕ್ಕೊಡಂ, ಪಿರಿದ ಮಲ್ಲಿಗೆ ಕಂಡೊಡಂ, ವಸಂತ ಉತ್ಸವ ಮಾದಡಂ, ಏನೆನೆಂಪೆನ್ ಆರಂಕುಶ ಮಿಟ್ಟೊಡಂ, ನೆನವುದೆನ್ನ ಮನಂ, ಇಂದಿನಿ ಕಲ್ಬುರ್ಗಿ ಸಮಾರಂಭ ಮಮ. ಇಂಥದ್ದೊಂದು ವಿದ್ವತ್ ಸಭೆಯಲ್ಲಿ ಮಾತಾಡೋದು ಅಂದರೆ ವಿದ್ವತ್ತಿನ ನಡುವೆಯೇ ಬೆಳೆದು ಬಂದಂಥ ನಮ್ಮಂಥವ್ರಿಗೆ ಇದು ಹಬ್ಬ, ಇದು ಖುಷಿ, ಇದು ಸಂತೋಷ. ಇಪ್ಪತ್ತು ಸಾವಿರ ಜನ, ಮೂವತ್ತು ಸಾವಿರ ಜನ ಇರೋ ಸಭೆಯಲ್ಲಿ ಮಾತಾಡೋಕ್ಕೂ ಇಲ್ಲಿ ಮಾತಾಡೋದಕ್ಕೂ ಎಷ್ಟು ಅಜಗಜಾಂತರ ಇರುತ್ತೆ. ಕಲಬುರ್ಗಿ ಮತ್ತು ನನ್ನ ಸಂಬಂಧ ಸ್ನೇಹ, ಸ್ನೇಹ ಭಾಗ್ಯ. ನಮ್ಮ ವಿ ಸೀತಾರಾಮಯ್ಯನವರು ಹೇಳ್ತಾರೆ, ಸ್ವರ್ಗದೊಳು ಈ ಸ್ನೇಹ ಸಿಗುವುದೇನು ಅಂತ. ಅಂತ ಸ್ನೇಹ ನನಗೆ ಅವರ ಮೂಲಕ ಪ್ರಾಪ್ತವಾಗಿತ್ತು. ಅದನ್ನೆಲ್ಲ ಕುರಿತು ವಿಸ್ತಾರವಾಗಿ ಮಾಡೋದಕ್ಕೆ, ಮಾತಾಡೋದಕ್ಕೆ ಬಹುಶಃ ಇದು ಸೂಕ್ತವಾದ ಸಭೆ ಆದರೂ ಕೂಡ ಒಟ್ಟು ಸಮಯವನ್ನು ನೋಡಿಕೊಂಡು ಒಂದು ಅರ್ಧ ಗಂಟೆಯಲ್ಲಿ ಅಥವಾ ಇಪ್ಪತ್ತೈದು ನಿಮಿಷದಲ್ಲಿ ನಾನು ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಕಲಬುರಗಿಯವರ ಪಟ್ಟ ಶಿಷ್ಯರುಗಳ ಶ್ರೇಣಿಯಲ್ಲಿ, ಯಾಕೆಂದರೆ ಕಲಬುರಗಿ ಶಿಷ್ಯರು ಅಂದರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಯಾವ ಕಾಲೇಜ್ಗೆ ಹೋದ್ರೂ ಕಲಬುರಗಿ ಶಿಷ್ಯರಿದ್ದಾರೆ, ಅಲ್ಲಿ ನಾನು ಕಂಡಿದ್ದೇನೆ. ಅಂತ ಅಂತಹ ಶಿಷ್ಯ ಸಂಪತ್ತನ್ನು ಪಡೆದಂತಹ ಘನ ವಿದ್ವಾಂಸ, ವಿದ್ವಾಂಸರ ವಿದ್ವಾಂಸ ಕಲಬುರಗಿಯವರು. ನಾನು ಹೇಳೋದಕ್ಕೆ ಪೂರ್ವದಲ್ಲಿ ಹೇಳಬೇಕಾದ ಪೀಠಿಕೆಯ ಮಾತುಗಳನ್ನು ಹೇಳ್ತೇನೆ. ವೇದಿಕೆ ಮೇಲೆ ಇರುವ ಎಲ್ಲ ಸ್ನೇಹಿತರು, ಜಗಜಂಪಿ ಮತ್ತು ಈ ಹೊತ್ತು ಕಲಬುರಗಿ ಹೆಸರಿನ ಪ್ರಶಸ್ತಿ ತಗೊಳ್ಳೋದು ಅಂದರೆ ಅದೇ ದೊಡ್ಡದು, ಮೊತ್ತ ಅಲ್ಲ, ಕಲಬುರಗಿ ಹೆಸರಿನ ಪ್ರಶಸ್ತಿ ತಗೊಂಡಿದ್ದೀವಿ ಅನ್ನೋದೇ. M A, P H D, ನಾಡೋಜ ಪಾಡೋಜ ಇವೆಲ್ಲ ಬಿಟ್ಬಿಡಿ, ಕಲಬುರಗಿ ಪ್ರಶಸ್ತಿ ಬಂದಿದೆ ಅನ್ನೋದೇ ಬಹಳ ದೊಡ್ಡ ಗೌರವ. ಅಂತಹ ಗೌರವಕ್ಕೆ ಪಾತ್ರ ಆದಂಥವರು ಬಿ ವಿ ಶಿರೂರವರು. ಶಿರೂರವರು ಈ ರಾಮನಿಗೆ ಹನುಮಂತ ಇದ್ದ ಹಾಗೆ ನಮ್ಮ ಕಲಬುರಗಿಗೆ ಶಿರೂರು. ಅವ್ರು ಎಷ್ಟು ಅವ್ರ ಬಗ್ಗೆ ಭಕ್ತಿ ಇಟ್ಕೊಂಡಿದ್ರು ಅನ್ನೋದಕ್ಕೆ ಒಂದು ದೃಷ್ಟಾಂತ ಅಂದರೆ, ಶಿರೂರವರಿಗೆ ಒಂದು ಸಂಭಾವನಾ ಗ್ರಂಥ ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆನೇ ಕೊಟ್ಟಿದ್ದರು. ಆಗ ಕಲಬುರಗಿಯವರು ನನಗೆ ಫೋನ್ ಮಾಡಿ, ನಮ್ಮ ಶಿರೂರವರಿಗೆ ಈ ಥರ ಕೊಡ್ತಾ ಇದ್ದೀವಿ ಒಂದು ಗೌರವ. ತುಂಬ ಕೆಲಸ ಮಾಡಿದ್ದಾರೆ. ಶ್ರವಣಬೆಳಗೊಳ ಮಾತ್ರ ಅಲ್ಲ, ಅನೇಕ ವಿಷಯಗಳನ್ನು ಇಟ್ಕೊಂಡು ಅವರ ಅಧ್ಯಯನದ ವ್ಯಾಪ್ತಿ ದೊಡ್ಡದು ಮತ್ತು ಅವರ ಕೃತಶ್ರೇಣಿಯಲ್ಲಿ ಯಾವುದು ಪ್ರಮುಖವಾದ ಇದೆಲ್ಲ ಇಟ್ಕೊಂಡು ಅಂತಹ ಕಾರ್ಯಕ್ರಮಕ್ಕೆ ನನಗೆ ಬರಬೇಕು ಅಂತ ನಾನು ಹೇಳಿದೆ. ಅದು ಇನ್ಯಾವುದೋ ಕಾರ್ಯಕ್ರಮ ನಾನು ಒಪ್ಕೊಂಡಿದ್ದೆ ಬೆಂಗಳೂರಿನಲ್ಲಿ. ಏ ಹಂಪ ಅದೆಲ್ಲ ಬಿಟ್ಬಿಡಿ, ನೀವು ಬನ್ನಿ ಮತ್ತು ನೀವು ಬರಲೇಬೇಕು. ನಮ್ಮ ಒಂಥರ ಲಕ್ಷ್ಮಣ ರೇಖೆ, ಅದನ್ನು ದಾಟೋದಕ್ಕೆ ಸಾಧ್ಯ ಇಲ್ಲ. ಕಲಬುರ್ಗಿ ಈ ಥರ ಅವ್ರ ಅವ್ರ ಶೈಲಿ ಅವ್ರಿಗೆ ಗೊತ್ತು, ನಿಮಗೆಲ್ಲ ಗೊತ್ತಿದೆ. ಆತ ಬರಬೇಕು ಅಂತ ಹೇಳಿದ್ಮೇಲೆ ಆಯಿತು ಬಂದೆ ಅಂತ ಎಷ್ಟು ಸಂತೋಷ ಆಯಿತು ಅವತ್ತು. ಶಿರೂರವರ ದೊಡ್ಡ ಸಭೆ ಅಲ್ಲಿ ನಮ್ಮ ನಮ್ಮ ವಿದ್ಯಾವರ್ಧಕ ಸಂಘದ ಸಭಾಭವನ ಇದೆಯಲ್ಲ, ಅಲ್ಲಿ ಕಾರ್ಯಕ್ರಮ ಏರ್ಪಾಟಾಗಿದ್ದಿದ್ದು. ಅವರಿಗೆ ಈ ಹೊತ್ತು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ಒಂದು ಆನಂದ ನನಗೆ ಮರೆಯಲಾಗದ ಮಧುರ ಸ್ಮೃತಿಗಳನ್ನು ನನ್ನ ಅಂತರಂಗದಲ್ಲಿ ಬಿತ್ತಿದೆ. ತುಂಬ ಹೆಮ್ಮೆಯಿಂದ ಸಂತೋಷದಿಂದ ನನ್ನ ಗೆಳೆಯನ ಹೆಸರಿನಲ್ಲಿ ಸ್ಥಾಪಿತವಾಗಿರುವ ಪ್ರಶಸ್ತಿಯನ್ನು ಅವರಿಗೆ ಕೊಟ್ಟು ಪ್ರದಾನ ಮಾಡಿದ್ದೇನೆ. ಹಾಗೆಯೇ ಸುಜಾತ ಗುರುವ ಅವರು ನಿಮ್ಮ ಹಾಡಿಗೆ ಕೇಳಿ ತುಂಬ ಸಂತೋಷ ಆಯಿತು. ಎಂಥ ಕಂಠ, ಎಂಥ ಲಯ. ಅದನ್ನು ನಮ್ಗೆ ಉತ್ತರಾದಿಗೆ ಸ್ವಲ್ಪ ಅಷ್ಟು ಒಗ್ಗದವರಲ್ಲ ಈ ಕಿವಿ, ಆದರೂ ತುಂಬ ಸಂತೋಷ ಆಯಿತು. ಮತ್ತು ಯೋಗ್ಯರಿಗೆ ಸಂದಂಥ ಪುರಸ್ಕಾರ ಕಲಬುರ್ಗಿಗೂ ಬಹುಶಃ ಅಲ್ಲಿಂದ ನೋಡಿ ಅವರು ಸಂತೋಷ ಪಟ್ಟಿರ್ತಾರೆ ಅಂದ್ಕೊಂಡಿರ್ತೀನಿ. ಕಲಬುರ್ಗಿಯವರ ಒಟ್ಟು ಸಾಧನೆಯ ಪ್ರತಿರೂಪವಾಗಿರುವ ನಲವತ್ತು ಸಂಪುಟಗಳಲ್ಲೇನು ಬಿಡುಗಡೆಯಾಗಿದೆ, ಎರಡನೇ ಸರ್ತಿ ಮರುಮುದ್ರಣ ಮರು ಕಾರ್ಯಕ್ರಮ ಸಂಯೋಜಿಸಿರ್ತಕ್ಕಂಥದ್ರಲ್ಲಿ ಔಚಿತ್ಯ ಏನು ಅಂತಂದರೆ, ಕನ್ನಡದ ಬಹಳ ಮಹತ್ವವಾದಂತಹ ಕೃತಿ ಶ್ರೇಣಿಯಲ್ಲಿ ಇವು ಅಗ್ರಗಣ್ಯವಾದದ್ದು, ಒಂಥರ ಮುಡಿಯ ಮಾಣಿಕ್ಯ ಇದ್ದ ಹಾಗೆ. ಯಾಕೆಂದರೆ ಸಂಶೋಧನಾ ಕ್ಷೇತ್ರದಲ್ಲಿ ನಾವೆಲ್ಲ ಕೆಲಸ ಮಾಡಿದ್ದೇವೆ, ಆದರೆ ಕಲಬುರಗಿಗೆ ವಿಶಿಷ್ಟವಾದಂತಹ ನಾಲ್ಕು ಶಕ್ತಿಗಳಿದ್ದು, ಆ ನಾಲ್ಕು ಶಕ್ತಿಗಳನ್ನು ಮಾತ್ರ ಪರಿಚಯಿಸಿದರೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬಂದದ್ದಕ್ಕೂ ಸಾರ್ಥಕ ಅಂತ ತಿಳ್ಕೊಳ್ತೀನಿ. ಕಲಬುರಗಿಗೆ ಬಹಳ ದೊಡ್ಡ ವಿವೇಕಿ ಆತ. ಕಲಬುರ್ಗಿ ಬಹಳ ದೊಡ್ಡ ಸಹೃದಯಿ. ಕಲಬುರ್ಗಿ ಬರೀ ಸಂಶೋಧನೆ ಮಾತ್ರ ಅಲ್ಲ, ಅದಕ್ಕೊಂದು ಒಳನೋಟ ಇತ್ತು. ಕವಿಯ ಹತ್ತಿರ, ಕಾವ್ಯದ ಹತ್ತಿರ, ಅದರ ಒಳಗೆ, ಅದರ ಅಂತರಂಗ ಪ್ರವೇಶಿಸಿ ಅದರ ಡೈ the depth and dimension ಗುರುತಿಸಬಲ್ಲಂತಹ ಒಂದು ಅಗಾಧವಾದಂತಹ ಪ್ರತಿಭೆ ಇತ್ತು, ಅಧ್ಯಯನಶೀಲತೆ ಮತ್ತು ಸಹೃದಯಿ. ಯಸ್ಯ ನಾಸ್ತಿ ವಿವೇಕಸ್ತು ಕೇವಲಂ ಯೋ ಬಹುಶ್ರುತಃ ತಸ್ಯ ನಜಾನಾತಿ ಶಾಸ್ತ್ರಾರ್ಥಾನ್ ದರ್ವಿ ಸೂಪರಸಾನಿವ ಅಂತ ಸಂಸ್ಕೃತದ ಮಾತಿದೆ. ದರ್ವಿ ಅಂದರೆ ಸೌಟು, ಸೂಪರಸ ಅಂದರೆ ಸಾಂಬಾರು. ಇವಾಗ ಈಗೆಲ್ಲ ಫೈವ್ ಫೈವ್ ಸ್ಟಾರ್ ಹೋಟೆಲ್ಗಳೆಲ್ಲ ಹೋಗಿ ನಮ್ಮ ಹುಡುಗರು ಸೂಪ್ ಕೊಡಿ ಸೂಪ್ ಕೊಡಿ ಅಂತ, ಅದೇ ಸಂಸ್ಕೃತದ ಸೂಪರಸ. ಕಮ್ ಅಡುಗೆ ಮನೆಯಲ್ಲಿ ಅಮ್ಮನೋ ಅಕ್ಕನೋ ತಂಗಿನೋ ಅಡುಗೆ ಮಾಡ್ತಾ ಇರಬೇಕಾದ್ರೆ ಅದಕ್ಕೆಷ್ಟು ಲಾ ಲಾವ ಜಾಮೆ ಹಾಕಿ ಅದೆಲ್ಲ ಒಂದು ಹದಕ್ಕೆ ಬಂತಾ ಇಲ್ವೋ ಅಂತ ಸೌಟ್ನಲ್ಲಿ ಅದನ್ನು ತಿರುವಾಕ್ತಾರೆ. ತಿರುವಿದ್ದಾದ್ಮೇಲೆ ಅದಕ್ಕೊಂದು ಹದಕ್ಕೆ ಬಂದಾಗ ಒಳ್ಳೆ ಸ್ವಾದ, ಒಳ್ಳೆ ಪರಿಮಳ ಇರುತ್ತೆ. ಎಷ್ಟು ಮಟ್ಟಿಗೆ ಅಂದರೆ ನಾವು ಅಡುಗೆ ಮನೆಯಲ್ಲಿ ಅವ್ರು ಮಾಡ್ತಾ ಇದ್ದರೆ ಊಟದ ಮನೆಯಲ್ಲಿ ನಾವು ಕೂತ್ಕೊಂಡು ಎಷ್ಟೊತ್ತಿಗೆ ಅದನ್ನು ಬಡಿಸಾರಿಯೋ ಅಂತ ನಮಗೆ ಇರುತ್ತೆ. ಅಷ್ಟೆಲ್ಲ ಅದಕ್ಕೆ ರುಚಿ ಎಲ್ಲ ಇದ್ದರೂ, ಪರಿಮಳ ಎಲ್ಲ ಇದ್ರೂ ಅದರೊಳಗೆ ಇರ್ತಕ್ಕಂತಹ ಸೌಟ್ಗೆ ಅದ್ರ ಮಜಾ ಇಲ್ಲ, ಸೌಟ್ಗೆ ಅದು ಸಿಗೋದಿಲ್ಲ. ಹಾಗೆ ಯಸ್ಯ ಯಾರಿಗೆ ನಾಸ್ತಿ ಇರೋದಿಲ್ವೋ ವಿವೇಕಸ್ತು, ಯಾರಿಗೆ ವಿವೇಕ ಇರೋದಿಲ್ವೋ ತಸ್ಯ ಆತ ನಜಾನಾತಿ ಶಾಸ್ತ್ರಾರ್ಥಾನ್, ಶಾಸ್ತ್ರದ ಹೃದಯ, ಅದರ ತಿರುಳು, ಅದರ ಎಸೆನ್ಸ್ ಅವನಿಗೆ ವಶವಾಗಿರೋದಿಲ್ಲ. ಸುಮ್ಮನೆ M A P H D ನಾಡೋಜ ಪಡೋಜ ಎಲ್ಲ ಬರ್ಕೊಂಡಿರ್ತಾರೆ, ಆದರೆ ವಿದ್ಯೆ ಅವನ ಅಂತರಂಗದಲ್ಲಿ ಹೃದಯಕ್ಕೆ ಅದು ಹೊಕ್ಕಿರೋದಿಲ್ಲ. ಕಲಬುರ್ಗಿ ಅದಕ್ಕೆ ಅಪವಾದ. ಏನ್ರಿ, ಕಾವ್ಯದ ಹತ್ತಿರ ನಿಂತ್ಕೊಂಡು ಎಂಥ ಸಹೃದಯಿ ಆತ, ಕವಿಯ ಹತ್ತಿರ ಕೂತ್ಕೊಂಡು ಮಾತಾಡಿ ಕಾವ್ಯ ಓದ್ತಾ ಇದ್ದರೆ ಯೇಷಾಂ ಕಾವ್ಯಾನುಶೀಲನವಶಾತ್ ವಿಶದೀಭೂತೆ ಮನೋಮುಕುರೆ ವರ್ಣನೀಯ ತನ್ಮಯೀ ಭವನ ಯೋಗ್ಯತಾ ತೇ ಹೃದಯ ಸಂವಾದ ಭಾಜಃ ಸಹೃದಯ. ಕಾವ್ಯಾನುಶೀಲನವಶಾತ್, ಕಾವ್ಯವನ್ನು ಓದಿ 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 ಅದರಿಂದ ಪ್ರಾಪ್ತವಾಗತಕ್ಕಂತಹ ಒಂದು ತಿಳುವಳಿಕೆ ನಮ್ಮ ಹೃದಯವೆನ್ನುವ ಕನ್ನಡಿಯಲ್ಲಿ ಅದು ಪ್ರತಿಫಲಿತವಾಗ್ತಾ ಇರ್ತದೆ. ಅವನು ಇಂಗ್ಲೀಷ್ನಲ್ಲಿ ಸಹೃದಯ ಅನ್ನೋದಕ್ಕೆ ಸಮಾನವಾದ ಶಬ್ದ ಇಲ್ಲ. ರೀಡರ್ ಅಂದರೆ ಎನಿಬಡಿ ನ್ಯೂಸ್ ಪೇಪರ್ ಓದೋ ರೀಡರೇ, ನಾಟ್ ಸಹೃದಯ. ಸಹೃದಯನಿಗೆ ಈ ಎಲ್ಲ ಗುಣಗಳಿರಬೇಕು. ಈ ಗುಣಗಳನ್ನೆಲ್ಲ ಮೈಗೂಡಿಸಿಕೊಂಡಿದ್ದಂತಹ ಅಪೂರ್ವವಾದಂತಹ ತೇಜಸ್ವಿ ಆದ ವ್ಯಕ್ತಿ ಅಂತಂದರೆ ಕಲಬುರ್ಗಿ, ಎಂ ಎನ್ ಕಲಬುರ್ಗಿ. ಈ ಎರಡು ಗುಣದ ಇದು. ಆಮೇಲೆ ಕಾವ್ಯಗಳನ್ನು, ಹಳೆಗನ್ನಡ ಕಾವ್ಯಗಳನ್ನು ಓದ್ತಾ ಇದ್ರೆ ನಾವೆಲ್ಲ ಓದೋದು ಪಾಠ ಹೇಳೋದು ಅಷ್ಟೇ ಅಲ್ಲ, ಕವಿ ಶಬ್ದಗಳು ಅಲ್ಲಿದ್ರೂ ಕೂಡ ಶಬ್ದಕ್ಕೆ ಅತೀತವಾದಂಥ ಕೆಲವು ಅರ್ಥ ಇರುತ್ತೆ, ಧ್ವನಿ ಇರುತ್ತೆ. ಪ್ರತಿಯೊಂದು ಶಬ್ದಕ್ಕೂ ಒಂದು ಅರ್ಥ, ಒಂದು ಭಾವಕೋಶ, ಒಂದು ನಾದಕೋಶ, ಒಂದು ಅರ್ಥಕೋಶ, ಇದೆಲ್ಲ ಡೈಮೆನ್ಷನ್ ಅದಕ್ಕೆ ಇರುತ್ತೆ. ಕವಿ ಅದೆಲ್ಲ ಕವೇರಭಿಪ್ರಾಯಂ ಅಶಬ್ದ ಗೋಚರಂ ಸ್ಫುರಂತಂ ಆರ್ದ್ರೇಷು ಪದೇಶು ಕೇವಲಂ.
ವದದ್ಭಿರಂಗೈಃ ಕೃತರೋಮ ವಿಕ್ರಿಯೈಃ ತೂಷ್ಣೀಂ ಭವತೋಯಮಂಜಲಿಃ. ಕವೇರ್ ಬಹುವಚನದು, ಕವಿಗಳ ಅಭಿಪ್ರಾಯವು ಅಶಬ್ದ, ಶಬ್ದ ಇದೆ, ಶಬ್ದಕ್ಕೆ ಮೀರಿದಂತಹದ್ದಿದೆಯಲ್ಲ. ಡಿ ವಿ ಗುಂಡಪ್ಪನವ್ರು ಹೇಳೋರು, ಶಬ್ದಕ್ಕರ್ಥ ನಿಘಂಟಿನಲ್ಲಿ, ಭಾವಕ್ಕರ್ಥ ಭಗವಂತನಲ್ಲಿ ಅಂತ. ಹಾಗೆ ಆ ಆ ಭಾವಕ್ಕೆ ಹೋಗಿ ಇದ್ದರೆ ಆಗ ಕವಿಯ ಬರೆದಂಥ ಸಾರ್ಥಕವಾಗ್ತಕ್ಕಂಥದ್ದು. ಕವೇರಭಿಪ್ರಾಯಂ ಅಶಬ್ದ ಗೋಚರಂ, ಅದು ಎಲ್ಲಿ ಸ್ಫುರಿಸುತ್ತೆ, ಎಲ್ಲಿ ಅದು ಪ್ರಕಟವಾಗ್ತಾ ಇರುತ್ತೆ? ಸ್ಫುರಂತಂ ಬರ್ತಾ ಇದೆ. ಆರ್ದ್ರೇಶು ಪದೇಶು ಕೇವಲ ರಸಾರ್ದ್ರವಾದಂತಹ ಸ್ನಿಗ್ಧ ವಚನಗಳಲ್ಲಿ ಅದೆಲ್ಲ ಸೇರಿಕೊಂಡು ಹೆಪ್ಪುಗಟ್ಟಿ ಕೆನೆ ಕಟ್ಟಿರುತ್ತೆ ಅಲ್ಲಿ. ಅದನ್ನು ಹಿಡ್ಕೊಂಡು ಯಾವುದಲ್ಲಿ ಹೇಳಿಲ್ವೋ, ಆದರೆ ಯಾವುದು ಕವಿಯ ಉದ್ದೇಶ ಇತ್ತೋ ಅದನ್ನು ಅರ್ಥ ಮಾಡಿಕೊಡ್ತಕ್ಕಂಥವನು ಅವನು ನಿಜವಾದ ಓದುಗ, ಪ್ರತಿಭಾಶಾಲಿಯಾದ ಓದಿಗ. ಅಂಥವನಿಗೆ ಕಾವ್ಯ ಬರೆದು. ಆದ್ದರಿಂದ ಕವೇರಭಿಪ್ರಾಯಂ ಅಶಬ್ದ ಗೋಚರಂ ಸ್ಫುರಂತಂ ಆರ್ದ್ರೇಶು ಕೇವಲಂ ವದದ್ಭಿರಂಗೈಹಿ, ಅಂಥದ್ದನ್ನು ಓದೋ ಚೆನ್ನಾಗಿ ಸಂಸ್ಕಾರಗೊಂಡಂತಹ ಮನಸ್ಸು, ಅಂತಃಕರಣ, ಅವರು ಈ ಭಾಗಗಳನ್ನು ಓದ್ತಾ ಇರಾಗ ಅವನಿಗೆ ರೋಮಾಂಚನ ಆಗುತ್ತೆ, ಪುಳುಕಿತನಾಗ್ತಾನೆ. ಯಾರು ಇದನ್ನು ನನ್ನ ಕಾವ್ಯವನ್ನು ಓದಿ ಇಂತಹ ಪುಳುಕವನ್ನು ಅನುಭವಿಸ್ತಾ ಇದ್ದೀರೋ, ವದದ್ಭಿರಂಗೈಹಿ ಕೃತ ರೋಮ ವಿಕ್ರಿಯೈಹಿ, ರೋಮಾಂಚನ ಪುಳುಕ ಪಡೆದಿದ್ದಾನೋ ಅವನಿಗೆ ತೂಷ್ಣೀಂ ಭವತೋಯ ಮಂಜಲಿ, ನನ್ನ ಕೈ ಜೋಡಿಸಿ ನಮಸ್ಕರಿಸ್ತೀನಿ ಅಂತ ಅಂಥವನಿಗೆ ಅವರು. ಅರಸಿಕೇಶು ಕವಿತ್ವ ನಿವೇದನ, ಇಂತಹ ರಸಿಕನಿಗೆ ನಾನು ಕಾವ್ಯವನ್ನು ರಚಿಸ್ತೀನಿ. ಇಂತಹದ್ದನ್ನು ತಿಳ್ಕೊಂಡನ್ನು ಪಾಠ ಹೇಳ್ತಾ ಇದ್ದಂಥ ಗುರು ಕಲಬುರಗಿ ಶಿಷ್ಯರಲ್ಲಿ ಕೇಳ್ತಾ, ಅಯ್ಯೋ ನಮ್ಮ ಮಾಸ್ಟರ್ ರೀ ಅವ್ರು ಬಂತು ಅಂದರೆ ನಮಗೆ ಕಾವ್ಯದಲ್ಲಿ ಕ್ಲಾಸ್ನಲ್ಲಿ ಬಂತು ಅಂದರೆ ಕಾವ್ಯವೇ ಬಂದಂಗೆ ಆಗ್ಬಿಡೋದು ಅಂತ. ಯಾಕೆಂದರೆ ಹಾಗೆ ಅಧ್ಯಯನ ಮಾಡಿಕೊಂಡು ಬೆಳೆದಂತಹ ಘನ ವಿದ್ವಾಂಸ ಕಲಬುರ್ಗಿಯವರು.
ಹಲೋ, ಹಾಂ ಅಪ್ಪಿ. ಅಪ್ಪಿ. ಹಾಂ, ಒಂದು ಫಂಕ್ಷನ್ ಇತ್ತು ಕಲಬುರ್ಗಿ.